ನಮಸ್ಕಾರ, ನಾನು ಶುಭಾ. ನಾವು ಕಿಚನಲ್ಲಿ ಗಂಟೆಗಟ್ಟಲೆ ಮಾಡೋ ಕೆಲಸನೂ ನಿಮಿಷಗಳಲ್ಲಿ ಮಾಡೋ ಅಂಥ ಟ್ರಿಕ್ಸ್ ತಂದಿದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ಹ್ಯಾಂಗರ್ಗೆ ಒಂದು ಟವಲ್ಲು ಹಳೇದು, ಇದೇನು ನಾನು ಯೂಸ್ ಮಾಡ್ತಾ ಇಲ್ಲ, ಹಳೆ ಟವಲ್ನು ಸುತ್ತಬಿಟ್ಟಿದ್ದೀನಿ. ನಾವು ಚಿಕ್ಕ ಚಿಕ್ಕ ಬಟ್ಟೆಗಳು ಅಂದರೆ ಸಾಕ್ಸು, ಮಕ್ಕಳದು ಕರ್ಚೀಪ್ಸು, ಈ ನ್ಯಾಪ್ಕಿನ್ಸ್ ಎಲ್ಲ ಮಳೆಗಾಲದಲ್ಲಿ ಒಣಗಲ್ವಲ್ಲ, ನೀವು ಈ ಥರ ಸೇಫ್ಟಿ ಪಿನ್ಗೆ ಹಾಕ್ಬಿಟ್ಟು ಶೀಟ್ಸ್ ಕೆಳಗಡೆ ಇಲ್ಲ ಕಿಟಕಿಯಲ್ಲಿ ಇದನ್ನ ನೇತಾಕ್ಬಿಟ್ರೆ ಬೇಗನೆ ಒಣಗೋಗುತ್ತೆ. ಉಪ್ಪು ನೀವು ಮುಟ್ಟು ನೋಡಿದ್ರೆ ಕೈಗೆ ಮೆತ್ಕೊತಾ ಇರುತ್ತೆ, ಈ ಮಳೆಗಾಲದಲ್ಲಿ ಒಂಥರ ತೇವ ಆದಂಗೆ ಇರುತ್ತಲ್ಲ. ಟಿಶ್ಯೂ ಪೇಪರಲ್ಲಿ ಒಂದು ಸ್ವಲ್ಪ ರೆಗ್ಯುಲರ್ ಬಳಸೋ ರೈಸ್ನ ಹಾಕ್ಬಿಟ್ಟು ಇದನ್ನು ಮಡಚ್ಬಿಟ್ಟು ಅದರ ಒಳಗಡೆ ಇಟ್ಬಿಟ್ಟು ಮುಚ್ಚಳ ಇಟ್ಟರೆ ಎಕ್ಸ್ಟ್ರಾ ತೇವಾಂಶನೆಲ್ಲ ಹೀರ್ಕೊಬಿಡುತ್ತೆ. ನಾವು ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಕುಟ್ಕೊಳ್ಳೋಕ್ಕೆ ಈ ಥರ ಕುಟ್ಟಣಿಗೆ ಇಟ್ಕೊಂಡಿರ್ತೀವಲ್ಲ, ಇದನ್ನು ತೊಳೆದ ಮೇಲೆ ಹಂಗೆ ಓಪನ್ ಇಡಬೇಡಿ, ಜಿರಳೆ ಹಲ್ಲಿ ಓಡಾಡ್ತಾ ಇರುತ್ತೆ. ಮುಚ್ಚಳ ಪ್ಲಾಸ್ಟಿಕ್ದು ಮುಚ್ಚಳ ವೇಸ್ಟಾಗಿ ಬಿಸಾಕೋ ಮುಚ್ಚಳ ಮುಚ್ಚಿಬಿಟ್ಟು ಕವರ್ ಒಳಗಡೆಗೆ ಆ ಕುಟ್ಟಣಿಗೆ ಕಲ್ಲನ್ನು ಸುತ್ತಬಿಟ್ಟಿಟ್ರೆ ಜಿರಳೆ ಹಲ್ಲಿ ಓಡಾಡೋದಿಲ್ಲ. ಹಳೇದು ಬಳೆ ಶೇಡ್ ಆಗಿಬಿಟ್ಟಿದೆ, ಇದನ್ನು ನಾವು ಬಿಸಾಕೋ ಬದಲು kitchen ಶೆಲ್ಫ್ ಮೇಲೆ ಇಟ್ಬಿಟ್ರೆ ನೋಡಿ ಚಿಕ್ಕ ಚಿಕ್ಕ ಪಾತ್ರೆಗಳಿಡೋದಕ್ಕೆ ರಿಂಗ್ ಥರ ಯೂಸ್ ಮಾಡ್ಕೋಬೋದು. kitchen ಶೆಲ್ಫ್ ಕೂಡ ನೀಟಾಗಿ ಕಾಣಿಸುತ್ತೆ, ನೀಟಾಗೂ ಇರುತ್ತೆ. ಒಂದು ಬೆಳ್ಳುಳ್ಳಿ ಹೆಸರು ತಗೊಂಡು ಸಿಪ್ಪೆ ತೆಗೆದ್ಬಿಟ್ಟು ಲವಂಗ ಚುಚ್ಚಿಬಿಡಬೇಕು. ಒಂದು ಮೂರಿಂದ ನಾಲ್ಕು ಲವಂಗ ಚುಚ್ಚಿಬಿಟ್ಟು ನಿಮ್ಮ ಕಿಚನಲ್ಲಿ ಇಡಿ. ಎಲ್ಲಿ ತರಕಾರಿ ಫ್ರೂಟ್ಸ್ ಇಡ್ತೀರಲ್ಲ ಅಲ್ಲಿ ಸಣ್ಣ ಸಣ್ಣ ನೊಣಗಳು ಬರುತ್ತಲ್ಲ, ಸ್ಮೆಲ್ಗೆ ಆ ನೊಣಗಳು ಬರೋದಿಲ್ಲ. ಟ್ರೈ ಮಾಡಿ ಬೇಕಂದರೆ. ಮಳೆಗಾಲದಲ್ಲಿ ನಾವು ಜಾಸ್ತಿ ನೀರಲ್ಲೇ ಇದ್ಬಿಟ್ರೆ ಪಾತ್ರೆ ಬಟ್ಟೆ ಅಂದ್ಕೊಂಡು ಈ ಬೆರಳುಗಳ ಸೈಡಲ್ಲೆಲ್ಲ ಒಂಥರ ಡ್ರೈನೆಸ್ ಥರ ಬಂದ್ಬಿಡುತ್ತೆ, ಸ್ಕಿನ್ ಒಂಥರ ಇರುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ. ಇದ್ದರೆ ಇದು ನೋವ್ತಾ ಒಂಥರ ಉರಿ ಆಗ್ತಾ ಇರುತ್ತೆ ನೀರೊಳಗೆ ಕೈ ಇಟ್ಟಾಗ. ನೀವು ರಾತ್ರಿ ಮಲಗೋವಾಗ ಆ ಬೆರಳು ಸೈಡ್ಗಳಲ್ಲೆಲ್ಲ ವ್ಯಾಸ್ಲಿನ್ ಅಪ್ಲೈ ಮಾಡಿ ಮಲಗಿದ್ರೆ ಆ ಡ್ರೈನೆಸ್ ಎಲ್ಲ ಹೊರ್ಟೋಗುತ್ತೆ. ಶುಂಠಿ ಜಾಸ್ತಿ ಇದೆ, ಸಿಪ್ಪೆ ತೆಗಿಯೋದು ಹೆಂಗೆ ಅಂತ ಟೆನ್ಷನ್ ತಗೊತಾ ಇದ್ದೀರಾ? ಇವತ್ತೊಂದು ಈಸಿ ಟ್ರಿಕ್ಸ್ ನೋಡಿ. ಶುಂಠಿನ ಮೊದಲು ನೀರಲ್ಲಿ ಚೆನ್ನಾಗಿ ನೆನೆಸ್ಬಿಡ್ಬೇಕು ಒಂದು ಐದು ನಿಮಿಷ. ಮತ್ತು ಕೊಬ್ಬರಿ ತುರಿಯೋ ಈ ಥರ ಪ್ಲೇಟ್ ಅಂತೂ ಇರುತ್ತಲ್ಲ ತುರಿಮಣೆ, ಅದರಲ್ಲಿ ಹಿಂಗೆ ಮೇಲೆ ಉಜ್ತಾ ಇದ್ದರೆ ಸಾಕು, ಎಷ್ಟು ಸಿಪ್ಪೆ ಬೇಕಾದರೂ ಶುಂಠಿ ನೀವು ತೆಗಿಬೋದು ಈ ಟ್ರಿಕ್ಸಿಂದ. ಪ್ಲೀಸ್ ನಾನು ಹೇಳೋ ಟಿಪ್ಸ್ ಇಷ್ಟ ಆಗ್ತಾಯಿದ್ರೆ ಲೈಕ್ ಕೊಡೋದು ಮರಿಬೇಡಿ. ಮಣ್ಣಿನ ದೀಪ ಎರಡು ತಗೊಂಡು ಬೇವಿನೆಣ್ಣೆ ಸೇರಿಸ್ಕೋಬೇಕು. ಮತ್ತು ಬತ್ತಿ, ಈ ಬತ್ತಿಗಳು ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು, ನೀವು ಮನೆಯಲ್ಲೇ ಮಾಡ್ಕೋಬೇಕಂದ್ರೆ ಸುಲಭವಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ವಿಡಿಯೋ ಹೋಗಿ ನೋಡಿ. ಕರ್ಪೂರ, ದೇವ್ರ ಪೂಜೆಗೆ ಬಳಸೋ ಕರ್ಪೂರ ಒಂದೆರಡು ಕರ್ಪೂರ ಪುಡಿ ಮಾಡಿ ಸೇರಿಸ್ಕೊಳ್ಳಿ. ಮತ್ತು ಬೆಳ್ಳುಳ್ಳಿ, ಒಂದು ಬೆ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆ ಸಣ್ಣಗೆ ಪುಡಿ ಮಾಡಿಬಿಟ್ಟು ಅದರೊಳಗೆ ಒಂದು ದೀಪದೊಳಗೆ ಬೆಳ್ಳುಳ್ಳಿ, ಒಂದು ದೀಪದೊಳಗೆ ಪಲಾವ್ ಎಲೆ ಸೇರಿಸ್ಕೊಂಡಿದ್ದೀನಿ. ದೀಪ ಹಚ್ಬಿಟ್ಟು ಇದನ್ನು ನಿಮ್ಮ ರೂಮಲ್ಲಿ ಇಡಬೇಕು. ಎಲ್ಲಿ ನಿಮಗೆ ರಾತ್ರಿ ಸೊಳ್ಳೆಗಳು ಬರುತ್ತಲ್ಲ ಸಂಜೆ ಟೈಮು, ಇಡೋದ್ರಿಂದ ಸೊಳ್ಳೆ ಬರೋದೇ ಇಲ್ಲ. ನೆನೆಸಿರೋ ಕಾಳನ್ನು ನಾವು ಕುಕ್ಕರ್ಗೆ ಸೇರಿಸ್ಬಿಟ್ಟು ಕೂಗಿಸ್ಕೊತೀವಲ್ಲ, ನಿಮಗೆ ಬೇಗನೆ ಬೆಂದ್ಬಿಡಬೇಕು ಅಂತಂದರೆ ಒಂದು ಸ್ವಲ್ಪ ತೆಂಗಿನ ಚಿಪ್ಪು, ತೆಂಗಿನ ಚಿಪ್ಪೆ ತೆಂಗಿನ ಚಿಪ್ಪಂತೂ ಮನೆಯಲ್ಲಿ ಇದ್ದೇ ಇರುತ್ತಲ್ವ, ಒಂದು ಪೀಸಷ್ಟು ತೆಂಗಿನ ಚಿಪ್ಪು ಸೇರಿಸ್ಬಿಟ್ಟು ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಕೂಗಿಸ್ಕೊಳ್ಳಿ. ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ನಿಮಗೆ ಕಾಳು ಬೆಂದ್ಬಿಡುತ್ತೆ. ಕಾಳೇ ಅಲ್ಲ, ಬೇಳೆ ಸಾಂಬಾರೆಲ್ಲ ಮಾಡ್ತೀರಲ್ಲ, ಬೇಳೆ ಎಲ್ಲ ಬೇಗ ಬೆಂದ್ಬಿಡ್ಬೇಕಂದಾಗೂ ತೆಂಗಿನ ಚಿಪ್ಪು ಸೇರಿಸಿ ನೋಡಿ. ಮತ್ತು ಅದನ್ನು ಚಿಪ್ಪನ್ನು ತೆಗೆದುಬಿಡಿ. ಮಾರ್ನಿಂಗು ಟಿಫನ್ಗೆ ಏನೋ ಸಾಂಬಾರು ಮಾಡ್ತಾ ಇರ್ತೀವಿ, ಅದು ಲೀಕ್ ಆಗುತ್ತೆ, ಮುಚ್ಚಳ ಎಲ್ಲ ಗಲೀಜಾಗ್ಬಿಡುತ್ತಲ್ಲಪ್ಪ ಅಂದ್ಕೊಳ್ಳೋರು ಒಂದು ಟಿಶ್ಯೂ ಪೇಪರ್ನ ಕಟ್ ಮಾಡಿ ಮುಚ್ಚಳಕ್ಕೆ ಹಾಕ್ಕೋಬೋದು. ಇಲ್ಲ ಹಳೇದೇನೋ ಯಾವುದನ್ನ ಬಟ್ಟೆ ಇರುತ್ತಲ್ಲ ವೇಸ್ಟು, ಆ ಬಟ್ಟೆನ ಬೇಕಾದರೆ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿ ಯೂಸ್ ಮಾಡ್ಕೋಬೋದು. ನೋಡಿ, ವಿಸಿಲ್ ಬರ್ತಾ ಇದೆ, ಸೈಡ್ ನೀರೆಲ್ಲ ಲೀಕ್ ಆಗ್ತಾ ಇದೆ. ಆದರೆ ನಾನು ಕುಕ್ಕರ್ದು ಮುಚ್ಚಳ ಮಾತ್ರ ಒಂದು ಸ್ವಲ್ಪನೂ ಗಲೀಜಾಗಿಲ್ಲ, ಎಷ್ಟು ನೀಟಾಗಿದೆಯೋ ಟ್ರೈ ಮಾಡಿ. ಟಿಶ್ಯೂ ಪೇಪರ್ಗೆ ಒಂದು ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳಿ, ಇಲ್ಲ ಕಾಟನ್ ಬಟ್ಟೆ ಆದರೂ ತಗೋಬೋದು. ಒಂದು ಸ್ವಲ್ಪ ಮೆಣಸು ಸೇರಿಸ್ಬಿಟ್ಟು ಸುತ್ತಬೇಕು. ಸೇಮ್ ನಾನು ಹೆಂಗೆ ಮಡ್ಚ್ತಾ ಇದ್ದೀನಲ್ಲ ಹಂಗೆ ಮಡಚ್ಬಿಡಿ. ಮಡಚ್ಬಿಟ್ಟು ಇದನ್ನು ನೀವು ರೆಗ್ಯುಲರ್ ಬಳಸ್ತೀರಲ್ಲ ರೈಸ್ನು ಬಾಕ್ಸಿಗೆ ಸೇರಿಸಿದಾಗ ಅದ್ರ ಮೇಲೆ ಇದನ್ನ ಇಟ್ಬಿಟ್ಟು ಬಾಕ್ಸ್ ಮುಚ್ಚಳ ಹಾಕ್ಬಿಟ್ರೆ ಹುಳುನೇ ಬೀಳಲ್ಲ. ಬೇಕಾದರೆ ಟ್ರೈ ಮಾಡಿ. ನಾನು ಹೇಳಿರೋ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.